ಮ್ಯೂಸಿಕ್. ನಾನ್ ಇಲ್ಲಿ ತುಂಬಾ ಕಲಿತಾ ಇದ್ದೀನಿ. Even now I'm studying hypnobirthing, in fact.
Wow.
So I am studying from very nice teacher, but non Indian teacher ಹತ್ರ.
Correct.
ಅವರು ಹಿಪ್ನೋ ಬರ್ತಿಂಗ್ ಕಲಿಯುವಾಗ ನಂಗೆ ಅಯ್ಯೋ, ನಮ್ದೇ ದೇಶದ ಗರ್ಭ ಸಂಸ್ಕಾರನ ನಂಗೆ ಇಂಗ್ಲಿಷ್ ವರ್ಷನ್ ಅಲ್ಲಿ ಹೇಳ್ಕೊಟ್ಟಾಗ ಅನ್ಸ್ತಾ ಇದೆ ಅಲ್ವಾ ಅಂತ ಅನ್ಸ್ತು.
<laughs> Correct correct.
So ಅವಾಗ ನಾನೇ ನಮ್ ದೇಶದಲ್ಲೇ ನಮ್ ಸಂಸ್ಕೃತಿಯಲ್ಲೇ ಎಷ್ಟು ಇದೆ, ಯಾಕೆ ನಾವ್ ಅದನ್ನ ಉಪಯೋಗಿಸ್ತಾ ಇಲ್ಲ? Like we need to bring Yeah, again.
Cultivate it. ಯಾಕೆ ಅದನ್ನ ಅಳವಡಿಸ್ಕೋಬೇಕು ಅಂತ.
ಖಂಡಿತ ಅನ್ಸ್ತಾ ಇದೆ. ನಾವು ನಮ್ ದೇಶದಲ್ಲಿ ಆ ಯೋಗದಲ್ಲಿ ಗರ್ಭಿಣಿ ಅವ್ರಿಗಿರೋ ಮೆಡಿಟೇಷನ್ ಗಳೇ ಆಗ್ಲಿ, ಆ ಮಂತ್ರಗಳಾಗ್ಲಿ, the same thing I see in hypnobirthing as well, the same chanting.
Wow, ಅದೇ ಉಚ್ಚಾರಣೆ ನೋಡಿ, ಯಾವ ರೀತಿ ಪದ್ಧತಿ ಎಲ್ಲ ಒಂದೇನೇನೆ, ಅನುಕರಣೆ ಮಾತ್ರ ಬೇರೆ ತರ,
And exactly ಬೇರೆ. ಅಂಡ್ ಅವ್ರಂದ್ರೆ ಇವಾಗ ರೀಸೆಂಟ್ಲಿ ಸ್ಟಡಿ ಆಗಿದ್, ನಾನು ರೀಸೆಂಟ್ ಸ್ಟಡಿ ನಮ್ದೆಲ್ಲ ಎಷ್ಟೋ ವರ್ಷಗಳಿಂದ ನಮಗ್ ಗೊತ್ತಿತ್ತು.
ವರ್ಷಗಳ ಹಿಂದೆನೆ ಆಗೋಗಿದೆ ಅಂತ. ಸೊ ನನ್ಗೆ ಇನ್ನೊಂದು ಮೈಂಡ್ ಅಲ್ಲಿ ಕ್ವೆಶನ್ ಬರ್ತಾ ಇದೆ ದಿವ್ಯಾ ಅವರೇ, ಈ ಹೆರಿಗೆ ಆದ್ಮೇಲೆ ಸಾಮಾನ್ಯವಾಗಿ ಹೆಂಗಸರಿಗೆ ಬೊಜ್ಜು ಬಂದ್ಬಿಡತ್ತೆ ಅಲ್ವಾ? ಸೊ ಎಷ್ಟೋ ವೀಕ್ಷಕರಿಗೆ ಕುತೂಹಲದಿಂದ ಕೇಳುವಂತ ಸಮಯ ಇದು, ಕ್ಯಾಚಿಂಗ್ ಪಾಯಿಂಟ್ ಇದು.
ಖಂಡಿತ.
ಸೊ ಆ ಬೊಜ್ಜಾಗ್ಲಿ, ಆ ಎಕ್ಸ್ಟ್ರಾ ಫ್ಯಾಟ್ಸ್ ಆಗ್ಲಿ, ನಮ್ಮ ಬಾಡಿನ ಟೋನ್ ಮಾಡ್ಕೊಳ್ಳೋದಕ್ಕೆ ಯಾವ ಒಂದು ಎಕ್ಸಸೈಸ್ ಮಾಡಬಹುದು?
ಓಕೆ, ಸೊ ನಾನ್ ಫಸ್ಟ್ ಹೇಳೋದು ಅಂದ್ರೆ, ನಾನ್ ಕರೆಕ್ಟ್ ಆಗಿ ಶುರು ಮಾಡಿದ್ದು ಅದೇ ರೀಸನ್ ಇಂದಾಗಿ. ನನ್ ಮಗ ಹುಟ್ಟಿದ ನಂತರ ನನ್ ಬೊಜ್ಜು ಕಡಿಮೆ ಮಾಡ್ಕೊಂಡಿಕ್ಕಂತಾನೆ ಯೋಗ ಸ್ಟಾರ್ಟ್ ಮಾಡಿದ್ದು.
ಕರೆಕ್ಟ್.
ಬಟ್ ಎಸ್, ಯೋಗ ಬೊಜ್ಜು, I mean, after post delivery starting 8 weeks to 10 weeks slow start ಮಾಡ್ಬೇಕು.
hmm ಹ್ಮ್
ಸೊ ಆವಾಗ ಜಸ್ಟ್ ಸೂರ್ಯ ನಮಸ್ಕಾರ ಮಾಡ್ಕೊಂಡ್ರು ಅಡ್ಡಿಲ್ಲ.
ಹ್ಮ್
ತುಂಬಾ ಆ ಟೈಮಲ್ಲಿ ತುಂಬಾ ಸ್ಕ್ವಾಟ್ ಗಳೆಲ್ಲ ಮಾಡಕ್ ಹೋಗ್ಬೇಡಿ ಇನಿಷಿಯಲಿ ಆಫ್ಟರ್ ಪೋಸ್ಟ್ ಡೆಲಿವರಿ, ಯಾಕಂದ್ರೆ ಯೂಟ್ರಸ್ ಆಲ್ರೆಡಿ ವೀಕ್ ಇರತ್ತೆ.
ಹ್ಮ್ ವೀಕ್ ಇರತ್ತೆ.
So we don't want it to come down. So ಆವಾಗ ನಾವ್ ಅನ್ಸ್ತೇವೆ, ಆ ಟೈಮಲ್ಲಿ ಸ್ಕ್ವಾಟಿಂಗ್ ಆಗ್ಲಿ, ಯೂಟ್ರಸ್ ಮೇಲೆ ಬೀಳೋ ಪ್ರೆಷರ್ಗಳು ಮಾಡಕ್ ಹೋಗ್ಬೇಡಿ.
ಹ್ಮ್
After 10 weeks you can slowly start with ಸೂರ್ಯ ನಮಸ್ಕಾರ ಮತ್ತೆ ಆಸನಗಳು ಸ್ಟಾರ್ಟ್ ಮಾಡೋಣ.
ಹ್ಮ್ ಹ್ಮ್
ಅಂದ್ರೆ ಕೋರ್ ವರ್ಕೌಟ್, ಸ್ಟ್ರೆಂಥನಿಂಗ್ ಆಸನ, ಕೋರ್ ವರ್ಕೌಟ್ ಆಸನ ಅಂತದೆಲ್ಲ, ಪಲಂಕಾಸನ ಆಗ್ಲಿ ಅಂತದ್ ಮಾಡ್ಬೇಕು.
ಹ್ಮ್
ಆ ಟೈಮಲ್ಲೂ ಸ್ಕ್ವಾಟ್ಗಳು ಮಾಡ್ಬೇಕು, ಲೆಗ್ ಸ್ಟ್ರೆಂಥನಿಂಗ್ ಮಾಡಕ್ಕೆ.
ಈಗ ಇನ್ನೊಂದು, ಸಾರಿ ಫಾರ್ ಡಿವಿಯೇಟಿಂಗ್, ಸೊ ಇನ್ನೊಂದು ಕ್ವೆಶನ್ ಏನಂದ್ರೆ, ಈಗ ಎಲ್ಲರಿಗೂ ಅಫೋರ್ಡ್ ಮಾಡಿ ಯೋಗ, ನಿಮ್ಮಂತ ಒಳ್ಳೆ ಯೋಗ ಟೀಚರ್ನ ಗುರ್ತಿಸ್ಕೊಂಡು ಮನಿನ ಕೊಟ್ಟು ಲೈಕ್ ದುಡ್ಡನ್ನ ಅಫೋರ್ಡ್ ಮಾಡುವಷ್ಟು ಚೈತನ್ಯತೆ ಎಲ್ಲರಿಗೂ ಇರಲ್ಲ.
ಹೌದು,
ಸೊ ಅಂತವ್ರು ಮನೆಯಲ್ಲೇ ಈ ಯೂಟ್ಯೂಬ್ ಅಲ್ಲಿ ಅಥವಾ ಯಾವ್ದೋ ಒಂದು ಆಡಿಯೋ ವಿಡಿಯೋನ ನೋಡ್ಕೊಂಡು ಯೋಗನ ಮಾಡಬಹುದಾ?
ಮಾಡಬಹುದು, ಯೂಟ್ಯೂಬ್ ನೋಡ್ಕೊಂಡ್ ಮಾಡ್ಬೋದು. ಆದ್ರೆ ನಾವ್ ಯಾವಾಗ್ಲೂ ಅಂತೀವಿ, do it under the guidance of teacher.
correct, ಗುರುಮುಖೇನ.
ಯಾಕಂದ್ರೆ ಅದು ತುಂಬಾನೇ ಟೀಚರ್ ಗೊತ್ತಾಗತ್ತೆ, ನಿಮ್ ಕೈ ಕಾಲ್ ನೋಡುವಾಗನೇ ಇದು ತಪ್ಪಿಟ್ಕೊಂಡಿದ್ದಾರೆ, ಅದ್ ಮಾಡಿದ್ದಾರೆ ಅಂತ.
ಹ್ಮ್ ಹಾ
ಬಟ್ I would suggest, ತುಂಬಾ ಯೋಗ ಟೀಚರ್ಸ್ ಇದ್ದಾರೆ, For people who can't afford, ತುಂಬಾನೇ ಅಂದ್ರೆ ತುಂಬಾ ಯೋಗ ಟೀಚರ್ಸ್ ಇದ್ದಾರೆ who will do it for free.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರದ್ದು ಇಂಟೆನ್ಷನ್ ಇರೋದೇ to promote yoga for everyone. It should be accessible. Yoga, it's a birth right ಅಂತೀವಿ ನಾವು.
Correct.
Yoga is a birth right and it should be. And ತುಂಬಾ ಯೋಗ ಟೀಚರ್ಸ್ ಇದ್ದಾರೆ. We can share the details with you for people who can't afford and people who can ಅಫ್ಕೋರ್ಸ್.
hmm hmm so ಅದು ಇಂಡಿಯಾದಲ್ಲೇ ಆಗ್ಲಿ?
ಇಂಡಿಯಾದಲ್ಲಿ ಇದೆ, ತುಂಬಾ ಟೀಚರ್ಸ್ ಇದ್ದಾರೆ.
ಓ, ನೀವು ದಯವಿಟ್ಟು ಆ ಕಾಂಟ್ಯಾಕ್ಟ್ಸ್ ನ ಕೊಟ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ.
ಇಲ್ಲಿ I haven't come across. ಖಂಡಿತ, ಖಂಡಿತ. ಯಾ,
ಜನರು ಅವರನ್ನ ಅಪ್ರೋಚ್ ಮಾಡಿ ಯೋಗನ ತರಬೇತಿ ಮಾಡ್ಕೋಬಹುದು, ಆರೋಗ್ಯವನ್ನ ಕಾಪಾಡ್ಕೋಬಹುದು.
ಎಸ್. ವಿವೇಕಾನಂದ ಸ್ಕೂಲ್ ಆಫ್ ಯೋಗ ಅವರು ಕೇಂದ್ರದವ್ರ ಜೊತೆ ಟೈಅಪ್ ಇರೋ ಬ್ರಾಂಚಸ್, ಫ್ಯೂ ಬ್ರಾಂಚಸ್ ವಿವೇಕಾನಂದ ಕೆಂಪ್ ಕಾಫಿ ಬೋರ್ಡ್ ಲೇಔಟ್ ಅಲ್ಲಿ.
ಹ್ಮ್ ಹ್ಮ್
Those teachers, they promote yoga to everyone. ಅವ್ರದ್ದು ಇಂಟೆನ್ಷನ್ ಇರೋದೇ ಅದು ಎಲ್ಲಾರ್ಗೂ ಸೇರ್ಬೇಕಂತ. ಸೊ ತುಂಬಾ ಟೀಚರ್ಸ್ ಇದಾರೆ. We will share a details, we will give you the contact.
Very nice, thank you so much, appreciate.
Yeah.
So ಇಲ್ಲಿ ಕೂಡ ನೀವು ಕಮ್ಯುನಿಟಿ ಡೆವಲಪ್ಮೆಂಟ್ ಅಲ್ಲಿ ನೀವು ಯಾವ ರೀತಿ ನಿಮ್ಮನ್ನ ತೊಡಗಿಸ್ಕೊಂಡಿದ್ದೀರಾ? ಯೋಗಾನ ಇಲ್ಲಿ ಕಮ್ಯುನಿಟಿನಲ್ಲಿ ಯಾವ ರೀತಿ ಅಳವಡಿಸ್ಕೊಂಡಿದ್ದೀರಾ?
ಸೊ ಇಲ್ಲಿ ನಾವು actually, I think last year ಇವರು ಶೃಂಗೇರಿ ಮಠದವರು ಪರಮ್ ಸರ್ ಮತ್ತೆ ಶಾರದಾ ಆಂಟಿ. ಸೊ ಅವ್ರದ್ ಯಾವ್ದೋ ಯೂತ್ ಅವೇರ್ನೆಸ್ ಪ್ರೋಗ್ರಾಮ್ ಅಲ್ಲಿ ಸಹ ನಾವ್ ಯೋಗದ ಬಗ್ಗೆ ಮಾತಾಡಿದ್ವಿ.
ಅವೇರ್ನೆಸ್. ವಾವ್.
ಯೂತ್ ಯಾಕೆ ಇಂಪಾರ್ಟೆಂಟ್ ಅಂಡ್ ಯೂತ್ ಹತ್ರ ಮಾತಾಡೋಕ್ ತುಂಬಾ ಟ್ರಿಕ್ಕಿ ಏನೋ ಅದು.
<laughs> ತುಂಬಾನೇ.
ಇವಾಗಿನ ಯೂತ್ ಅಂತೂ ತುಂಬಾನೇ ಸ್ಮಾರ್ಟ್ ಇರ್ತಾರೆ.
Yes,
So we were giving them evidence based papers where it's proven that why yoga is important for teenagers as well, how it is important even in your sports.
correct. Yes yes Hmm hmm
So ನಾವು ಅದನ್ನ ಮಾಡಿದ ನಂತರ I actually, some of the parents got in touch with us and they actually told us that their kids in sports ಎಲ್ಲ ಆಗ್ಲಿ ಇವಾಗ ಇಂಜುರಿ ಕಮ್ಮಿ ಇದೆ, ಯಾಕಂದ್ರೆ they practice yoga before they getting to the sports.
Yoga, right.
So yoga practice ಮಾಡ್ತಾರೆ. So that was very good community awareness ಅಂತ ಅನ್ಸ್ತು.
Correct.
And ನಾನು ಅಂದಾಗೆ ಸೀನಿಯರ್ ಸಿಟಿಸನ್ಸ್ ಮಾಡ್ತೀವಿ ಇಲ್ಲಿ. ಯೋಗ ರೀಜನ್ ಅವ್ರದೇ ಒಂದಿರ ಇದೆ.
ಸೊ ಈಗ ಸೀನಿಯರ್ ಸಿಟಿಸನ್ ಅಂತ ಬಂದ ತಕ್ಷಣ ಲೈಕ್ ಅವರು ಯಾವ ರೀತಿ ಯೋಗನ ಮಾಡ್ಕೋಬಹುದು ಅವರುನು?
ಖಂಡಿತ ಖಂಡಿತ ಮಾಡ್ಬೋದು. ಸೊ I agree, ಕೆಲವ್ರಿಗೆಲ್ಲ ರೆಗ್ಯುಲರ್ ಯೋಗ ಮಾಡಕ್ಕಾಗಲ್ಲ, ಆದ್ರೆ ಚೇರ್ BP problems ಇರತ್ತೆ.
ಮಂಡಿ ನೋವು ಅಥವಾ ಬೇರೆ ತರದ ಪ್ರಾಬ್ಲಮ್ಸ್ ಇರತ್ತೆ.
ಸೊ ಆವಾಗ ಅವ್ರಿಗೆ ಕೆಲವು ಪೊಸಿಷನ್ಸ್ ಏನೋ ಆಗಲ್ಲ ಮಾಡಕ್ಕೆ, ತಲೆ ತಿರ್ಗತ್ತೆ.
ಕರೆಕ್ಟ್. ಹ್ಮ್
ಸೊ ಅವ್ರಿಗೆ ನಾವು ಚೇರ್ ಅಲ್ಲೇ ಕುತ್ಕೊಂಡು ಆರ್ ನಿಂತ್ಕೊಂಡು with the wall support. Senior citizens ಗೆ we always say take some support, ಯಾಕಂದ್ರೆ we don't want you to lose your balance.
ಹ್ಮ್ ಹ್ಮ್
So either chair ಮೇಲೆ ಕುತ್ಕೊಳ್ಳಿ, ಇಲ್ಲಾಂದ್ರೆ ಗೋಡೆ ಪಕ್ಕದಲ್ಲಿ ನಿಂತ್ಕೊಂಡು you can definitely do a lot of yoga stretches.
hmm Hmm
And ಮಾಡ್ಲೇಬೇಕು ನೀವು.
ಹ್ಮ್
Pranayama ವೆರಿ ಇಂಪಾರ್ಟೆಂಟ್, ಎಲ್ಲಾರ್ಗು ಇಂಪಾರ್ಟೆಂಟ್ ಇದು. ಯಾಕಂದ್ರೆ ನಮ್ದು ಬ್ರೀದಿಂಗ್, ನಮ್ ಪ್ರಾಣದಿಂದನೇ ನಮ್ ದೇಹನು, ನಮ್ದು the way we look at life.
ಕರೆಕ್ಟ್ Correct. So ಈಗ ಕೇವಲ ಸಾಧಾರಣ ಲೈಕ್ Pranayama ಮಾಡಿದ್ರೇನೆ ಸಾಕಾಗತ್ತಾ?
ತುಂಬಾ ಜನರಿಗೆ ಅದನ್ನೇ, that is enough for them to control the body and mind.
Control the
ಎಲ್ಲರಿಗೂ ಯಾಕೆ ನಮ್ ಮಕ್ಳಿಗೂ ಹೇಳ್ಕೊಡ್ತೀವಿ Pranayama ಮಾಡಿ ಅಂತ.
Correct.
ಯಾಕಂದ್ರೆ ಇವಾಗ ರೀಸೆಂಟ್ಲಿ ತುಂಬಾ ಬ್ರೈನ್ ಸರ್ಜರಿ ಆದವ್ರಿಗೆ the first thing the doctor says during recovery is breathing exercise start ಮಾಡಿ ಅಂತ.
Correct. Correct.
Even like even with such a delicate surgery, the first thing they turn is your breathing.
Concentrate on breathing only. Correct.
ಯಾಕಂದ್ರೆ ನಮ್ ಬಾಡಿಯಲ್ಲಿ ನಮ್ದು ಆಕ್ಸಿಜನ್ ಲೆವೆಲ್ ಜಾಸ್ತಿ ಆದ ತಕ್ಷಣನೇ it's like energy ಬಂದ್ಬಿಡತ್ತೆ, ಯೋಚನೆ ಮಾಡೋ ಶಕ್ತಿ ಬರತ್ತೆ.
ಜಾಸ್ತಿ ಇದ್ದಷ್ಟು ಬಂದ್ಬಿಡತ್ತೆ. Exact. Correct.
Your body will start listening to you, and the moment you feel good, the body will start believing, oh, non correct ಇದೀನಿ, ನಾನ್ ಹುಷಾರೇ ಇದೀನಿ.
Correct. Correct ಆಗಿದ್ದೀನಿ ಅಂತ. Right.
Yeah, the moment you feel dull, your body ಕೈ ಕೊಡ್ತಾ ಹೋಗತ್ತೆ.
Correct.
So that is important.
So Pranayama ದಲ್ಲಿ ವಿವಿಧವಾದ ಟೈಪ್ಸ್ ಇದೆ Pranayama ದಲ್ಲಿ, ಯಾವ್ದು ನೀವು ಸಜೆಸ್ಟ್ ಮಾಡ್ತೀರಾ?
So ಹೌದು, ನಾನು ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾಡಿ ಶೋಧನ ಬೆಸ್ಟ್, ವೇರ್ ನಾವು ಎರಡ್ ನಾಸ್ಟ್ರಲ್ ಇಂದನೂ ಇನ್ಹೇಲ್ ಅಂಡ್ ಎಕ್ಸೇಲ್ ಮಾಡಕ್ ನೋಡ್ತೀವಿ. ನಾಡಿ ಶೋಧನ ಅಂದ್ರೆ ಲೆಫ್ಟ್ ನಾಸ್ಟ್ರಲ್ ಇಂದ ಸ್ಟಾರ್ಟ್ ಮಾಡ್ತೀವಿ, ರೈಟ್ ನಾಸ್ಟ್ರಲ್ ಮುಚ್ಕೊಂತೀವಿ. So inhale, exhale through your right, again inhale through your right, exhale through your left. ಅದನ್ನ ಸ್ಟಾರ್ಟ್ ಮಾಡಿ, ಅದನ್ನ once you get hold of your breathing,
ಎಷ್ಟ್ ಸತಿ ಮಾಡ್ಬೇಕು ಅದನ್ನ?
ಅದನ್ನ ಸಾಧಾರಣ I tell 10 rounds ಮಾಡಿ ಅಂತ.
ಓಕೆ.
ಸೊ ಒಂದ್ ರೌಂಡ್ ಅಂದ್ರೆ ಲೆಫ್ಟ್ ಇಂದ ಸ್ಟಾರ್ಟ್ ಆಗಿ ರೈಟ್, ರೈಟ್ ಇಂದ ಸ್ಟಾರ್ಟ್ ಆಗಿ ವಾಪಸ್ ಲೆಫ್ಟ್ ಬರೋದು is one round.
ಲೆಫ್ಟ್ ಬರೋದು one round.
Okay, ಅದರಿಂದ ಸ್ಟಾರ್ಟ್ ಮಾಡಿ. Then slowly will go on retention. Retention is holding the breath.
Correct.
Okay, so then inhale, hold the breath, exhale. ಮತ್ತೆ inhale, hold the breath, exhale.
Hold the breath ಅಂದ್ರೆ ಎಷ್ಟು ಹೊತ್ತು ಹೋಲ್ಡ್ ಮಾಡ್ಬೇಕು?
Just ಒಂದು 2-3 ಸೆಕೆಂಡ್ಸ್ ಸ್ಟಾರ್ಟ್ ಮಾಡಿ.
ವಾವ್.
ಇದಕ್ಕೊಂದು ರೀಸನ್ ಇದೆ ಯಾಕೆ ಹೋಲ್ಡ್ ಮಾಡ್ತೀವಿ. ಇನ್ನೊಂದು ಫಸ್ಟ್ ಏನಂದ್ರೆ ಕರೆಕ್ಷನ್.
ಹ್ಮ್ ಹ್ಮ್
ಮಕ್ಳು ನೋಡಿ, ಹುಟ್ಟಿರೋ ಮಕ್ಳು ಉಸಿರಾಡ್ತಾ ಇರ್ಬೇಕಾದ್ರೆ ಅವ್ರ ಹೊಟ್ಟೆ ಎಷ್ಟ್ ಚೆನ್ನಾಗ್ ಉಬ್ಬತ್ತೆ.
ಕರೆಕ್ಟ್.
ಅದೇ ನಾವ್ ಬುದ್ಧಿವಂತರು ಆದ ತಕ್ಷಣ ಎಲ್ಲ ಉಲ್ಟನೆ ಕೆಲ್ಸ ನಮ್ದು, ಯಾವ್ದು ಸೀದಾ ಇಲ್ಲ.
ಹ್ಮ್ ಹ್ಮ್ <laughs> ಸೀದಾ ಇರೋದಿಲ್ಲ, ಹೌದು.
ಸೊ ನಾನ್ ಫಸ್ಟ್ ಹೇಳೋದ್ ಕ್ಲಾಸ್ ಅಲ್ಲಿ ಅಷ್ಟೇ, ಇವಾಗ ಅಬ್ಸರ್ವ್ ಮಾಡ್ಬಿಟ್ಟು ಫಸ್ಟ್ ಹೊಟ್ಟೆ ಮೇಲೆ ಕೈ ಇಟ್ಕೊಂಡ್ ಹೇಳಿ ಉಸಿರು ತೆಗಿವಾಗ ಹೆಂಗ್ ಹೋಗ್ತದೆ ಅಂತ, ಎಲ್ಲಾರ್ದು ಒಳಗಡೆ ಹೋಗಿರತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಸೊ ಆ ಮಕ್ಳಿಂದ ಕಲಿಬೇಕು ಅಂತೀವಲ್ಲ, ಉಸಿರಾಡ್ತಾ ಬಲ್ಜ್ ಸ್ಟಮಕ್, ಎದೆ ಓಪನ್ ಮಾಡಿ, exhale, let it go in.
ಕರೆಕ್ಟ್.
Okay, so that is very important.
Right right.
ಯಾಕಂದ್ರೆ ನಮ್ ಲಂಗ್ಸ್ ಮಸಲ್ ನ ನಾವು ಎಕ್ಸ್ಪ್ಯಾಂಡ್ ಮಾಡಕ್ಕೆ ಅಭ್ಯಾಸ ಮಾಡಿಸ್ಬೇಕು.
Expand ಮಾಡ್ಬೇಕು.
So that the more you take oxygen level, the more the blood also your body gets oxygen.
Right right.
Yeah, circulation ಅಲ್ಲಿ ಆಕ್ಸಿಜನ್ ಹೋಗುತ್ತೆ ಕರೆಕ್ಟ್ ಆಗಿ.
Circulation ಆಗತ್ತೆ.
ನೀವು ತಗೊಂತಾ ಇರೋದೇ ಕಮ್ಮಿ ತಗೊಂಡ್ರೆ ಎಷ್ಟು ಸ್ಪ್ರೆಡ್ ಮಾಡಕ್ಕಾಗತ್ತೆ ಬ್ಲಡ್ ಗೆ?
ಕರೆಕ್ಟ್ ಆಗತ್ತೆ. Exactly.
So your body is not getting oxygen.
Correct.
So first exercise your breathing exercise. Learn to breathe well, expand.
hmm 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 hmm
ಕೆಲವ್ರು ಅಂತಾರೆ ಇಲ್ಲಿ ಗೊತ್ತಾಗತ್ತೆ, ಎದೆ ಒಂದ್ ಟೈಟ್ ಆಗಿರತ್ತೆ, you pressing your lungs, you not letting the oxygen go in.
Compress ಮಾಡ್ಬಿಡ್ತೀವಿ.
ಹಾ, open up, open ಮಾಡಿ, ಆ ಸೌಂಡ್ ಬರ್ಬಾರ್ದು, ಆರಾಮಾಗಿ ಹೋಗ್ಬೇಕು ಗಾಳಿ ಹೋಗ್ಬೇಕಾದ್ರೆ.
ಹಾ, S S S. ಹೌದು ಹೌದು.
ಮಾಡ್ತಾರೆ,
<laughs> Yes,
All those things, it has to be very natural. ನಾವ್ ಇಲ್ಲಿ ಹುಟ್ಟಿರೋದು ತುಂಬಾ ನ್ಯಾಚುರಲ್ ಆಗಿ ಹುಟ್ಟಿದೀವಿ. Our body knows it.
correct, right,
We are changing it forcefully. So let's go back to the roots.
correct, correct, correct,
So first ಎಲ್ಲಾರ್ಗು ಹೇಳೋದು, ಯೋಗ ಸ್ಟಾರ್ಟ್ ಮಾಡುವಾಗ ಫಸ್ಟ್ ಬ್ರೀದಿಂಗ್ ಕರೆಕ್ಟ್ ಮಾಡ್ಕೊಂಡ್ಬಿಡಿ ಅಂತ.
right,
ಮತ್ತೆ we'll slowly build on it. Breathing exercise, first one with the lungs
right,
open, exhale, release.
hmm hmm
Awareness more on your breath. ಆ ಗಾಳಿ ಹೋಗೋದ್ ಗೊತ್ತಾಗ್ಬೇಕು ನಿಮ್ ನಾಸ್ಟ್ರಿಲ್ ಹತ್ರ, ಥಂಡಿ ಗಾಳಿ ಹೋಗೋದ್ ಗೊತ್ತಾಗ್ಬೇಕು ನಿಮ್ಗೆ.
ರೈಟ್,
ಸೊ ಅದ್ ಹೊರಗಡೆ ಬರೋದ್ ಗೊತ್ತಾಗತ್ತೆ ನಿಮ್ಗೆ, ಒಂದ್ ಸ್ವಲ್ಪ ಬಿಸಿ ಗಾಳಿ ಬರ್ತಾ ಇದೆ ಅಂತ. ಆವಾಗ ಗೊತ್ತಾಗತ್ತೆ change in temperature.
correct. So ಈ Pranayama ನ ಯಾವ ಸಮಯದಲ್ಲಿ ಮಾಡಬೇಕು? ಲೈಕ್ ಇಂತಿಷ್ಟು ಸಮಯ ಅಂತ ಇದೆಯಾ? ಅದಕ್ಕೆ ಏನಾದ್ರು ನಿಗದಿತವಾಗಿ?
ಬೆಳಿಗ್ಗೆ ಹೊತ್ತು ಯಾವಾಗ್ಲೂ ಒಳ್ಳೇದೆ, ಯಾಕಂದ್ರೆ your mind is already very calm that time.
Hmm hmm
So concentration ಬೇಗ ಬರುತ್ತೆ ನಮ್ ಬಾಡಿ ಮೇಲೆ, ನಮ್ಗೆ ಶಬ್ದ ಕಮ್ಮಿ ಇರತ್ತೆ ಬೆಳಿಗ್ಗೆ ಹೊತ್ತು.
ರೈಟ್, ಕರೆಕ್ಟ್, ರೈಟ್.
ಸೊ ಆ ಮೊಮೆಂಟ್ ಅಲ್ಲಿ ಮಾಡೋದು ತುಂಬಾ ಒಳ್ಳೇದು.
Hmm
And for the IT people, I always suggest before going to bed, do your pranayama and go to bed.
hmm hmm So ಊಟ ಆದ್ಮೇಲೆ ಮಾಡಬಹುದಾ ಅದು?
ಊಟ ಆದ್ಮೇಲೆ ಮಾಡ್ಬೋದು, ಆದ್ರೆ ಕಪಾಲ್ ಭಾತಿ ಕ್ರಿಯಾಗಳು ಮಾಡಲ್ಲ.
ಓಕೆ, ಹೊಟ್ಟೆನ ಒಳಗಡೆ ಎಳ್ಕೊಂಡು.
Kapal Bhati is like constant clapping. ಯಾಕಂದ್ರೆ ಅದು ಆಲ್ರೆಡಿ ಹೊಟ್ಟೆಲ್ ಫುಡ್ ಇರತ್ತೆ, we don't want that.
food ಇರತ್ತೆ. Hmm
So ನಾವ್ ಮಲ್ಗೋಕ್ಕಿಂತ ಮುಂಚೆ ಉಜ್ಜಯಿನಿ Pranayama ಹೇಳ್ತೀವಿ, ನಾಡಿ ಶೋಧನಂ Pranayama ಹೇಳ್ತೀವಿ, just parasympathetic nervous system ನ ಕಂಟ್ರೋಲ್ ಮಾಡಕ್ಕೆ, to activate it, so that ನಿದ್ದೆ ಒಂದು ಚೆನ್ನಾಗ್ ಆಗತ್ತೆ ಅಂತ.
ಹ್ಮ್ Wow, very nice. Right, right, right.
Yeah, and first ಯಾರಾದ್ರೂ ನನ್ಗೆ ಯೋಗ ಕ್ಲಾಸ್ಗೆ ಈ ಇಶ್ಯೂ ಇಂದ ಆ ಇಶ್ಯೂ ಇಂದ ಬರುತ್ತೆ, ಯಾವ್ದೇ ಇಶ್ಯೂ ಇರ್ಲಿ, the first question I ask is ಎಷ್ಟ್ ಗಂಟೆ ಮಲ್ಕೊಂತೀರಾ ರಾತ್ರಿ ನೀವು ಅಂತ.
Hmm okay.
Because your sleep tells you how healthy and non healthy you are.
Oh wow.
Yeah, they tell, ತುಂಬಾ ಜನ ಬಂದು ಹೇಳಿದ್ದಾರೆ 8 ಅವರ್ಸ್ ಸ್ಲೀಪ್ ಅಂತೂ ಮಾಡೇ ಮಾಡ್ತೀನಿ ಅಂತ.
ಹಾ,
I tell them I don't care about your 8 hours. ಎಷ್ಟು ಗಂಟೆಗೆ ಸ್ಲೀಪ್ ಮತ್ತೆ ಎಷ್ಟು ಗಂಟೆಗೆ ಹೋಗಿದ್ರೆ, 12 1 ಗಂಟೆ ಮಲ್ಕೊಂಡ್ಬಿಟ್ಟು ಬೆಳಿಗ್ಗೆ 9 ಗಂಟೆ ಸೂರ್ಯನು ಬಂದಿರ್ತಾರೆ, ಆಮೇಲೆ ಎಲ್ಲದಲ್ಲಿ ಪ್ರಯೋಜನ ಇಲ್ಲ, because the so many of your hormones are light sensitive as well.
ಡೀಪ್ ಸ್ಲೀಪ್ ನ ಮಾಡ್ತೀರಾ? Wow.
ಆವಾಗ ನೀವು ನಿದ್ದೆಲ್ಲಿ ಇರ್ತೀರಾ, but your body is already working.
So ಇಲ್ಲಿ ಸೂರ್ಯ ಇರೋದಿಲ್ಲ ಇಲ್ಲಿ ವಿಂಟರ್ ಅಲ್ಲಿ. ಸೊ ಅದೊಂದ್ ಸಜೆಷನ್ ನನಗೆ ಹೇಳ್ಬಿಡಿ, ಯಾಕಂದ್ರೆ ಇಲ್ಲಿ ಇರೋರಿಗೆ ಹೆಲ್ಪ್ ಆಗತ್ತೆ.
Winter ಅಲ್ಲಿ ಖಂಡಿತ ನೀವ್ ಯಾವ್ದೇ ಇರ್ಲಿ, ವಿಂಟರ್ ಸಮ್ಮರ್ ಇರ್ಲಿ, by 9:30 max. I know IT people ತುಂಬಾ ಕೆಲಸ ಇರತ್ತೆ. My husband is in IT, I see him, but by make it a habit, by 9:30, 10 you should be in a deep sleep.
Hmm hmm
Get up early in the morning by 6 o'clock, 5:36 ಎದ್ಬಿಡಿ.
Hmm
That is, you on a long run you see your heart is healthy, your body is healthy, your mind is healthy.
Wow,
ನಿಮ್ಗೆ on a long run it will make a difference.
Right.
ಯಾಕಂದ್ರೆ ಬೆಳಿಗ್ಗೆ 6 ಗಂಟೆ ಎದ್ದ ತಕ್ಷಣ ಶಬ್ದ ಎಲ್ಲ, you not rushing to get back to work.
Yes, peaceful ಆಗಿರತ್ತೆ, ನಿಶಬ್ದವಾಗಿರತ್ತೆ.
ನೀಟಾಗಿ ಕೆಲಸ ಮುಗಿಸ್ಕೊಂಡು ಕೆಲ್ಸ ಏನೋ ಆಫೀಸ್ ಕೆಲಸ ಕುತ್ಕೊಂತೀರಾ.
ಪ್ಲಾನ್ ಮಾಡ್ಬೋದು. S.
So you get your time to sit calm and learn to do a meditation.
S.
10 minutes ಇಂದ ಸ್ಟಾರ್ಟ್ ಮಾಡಿ. ಯಾರು ಬೇಡ, ನಿಮ್ ಜೊತೆ ನೀವು ಕನೆಕ್ಟ್ ಹಾಕೊಬೇಕು. That is more important, connecting to yourself.
Right. Hmm hmm.
And every day ನನ್ ಎಲ್ಲ ಮಕ್ಳಿಗೆ ಹೇಳ್ಕೊಡ್ತೀನಿ. I people with depression, we practice this. We make them sit in meditation. Meditation ಅಲ್ಲಿ ಏನು ಮಾಡಲ್ಲ. ಏನ್ ಮಾಡ್ತೀವಿ ಅಂದ್ರೆ, ನಿಮ್ ಲೈಫ್ ಹೆಂಗ್ ಇರ್ಬೇಕು ಅಂತ ಯೋಚನೆ ಮಾಡ್ತಾರೆ.
Right.
Visualize yourself to be a very happy person. Visualize yourself that you have everything.
Hmm hmm.
So you're sending that positive energy to the universe.
Correct.
So you start believing it. So that is control ಬರುತ್ತೆ, and you start believing that you're happy.
So ಅದ್ ಮಾಡಿದ ತಕ್ಷಣ ಮೈಂಡ್ ಕಂಟ್ರೋಲ್ ಬರುತ್ತೆ.
You start believing it.
Right.
So ಅಂತಾರಲ್ಲ, ಯೂನಿವರ್ಸ್ ಏನ್ ಕೊಡ್ತೀರಾ ಅದು ವಾಪಸ್ ಖಂಡಿತ ಬರುತ್ತೆ.
Right. ವಾಪಸ್ ಖಂಡಿತ ರಿಟರ್ನ್ ಬರುತ್ತೆ. What you give, you get it back.
Get it.
Yes.
So ಅದು ಇಂಪಾರ್ಟೆಂಟ್.
Right.
So ಇದು these are the very small tips, but trust me, on a long run ನಿಮಗೆ ನಿಮ್ ಬಗ್ಗೆನೇ ನಿಮ್ಗೆ ಖುಷಿ ಆಗತ್ತೆ.
Very nice. Yes.
You see everything good around you ಅಂತ.
Right. ಒಂದ್ ಅವಲೋಕನ ಆಗತ್ತೆ, ನಾನ್ ಹೆಂಗಿದ್ದೆ, ಇದನ್ ಮಾಡಿದ ತಕ್ಷಣ ನಾನು ಯಾವ ರೀತಿ ಆಗಿದ್ದೀನಿ ಅನ್ನೋದು ಪರಿವರ್ತನೆ.
ಯಾ, ಹೌದು. ಅಂಡ್ ಯಾಕೆ ಅರ್ಲಿ ಮಾರ್ನಿಂಗ್ ಅಂತೀವಂದ್ರೆ, your brain waves are very nice that time.
Right. Wow.
You are very calm.
Correct.
It's easy to put into your subconscious mind that time.
Right.
The moment ತುಂಬಾ ಲೇಟ್ ಆಗಿ ಎದ್ಬಿಟ್ಟು, or at the end of the day, if you practice yoga for a long time, ಅವ್ರಿಗೆ ಮೆಡಿಟೇಷನ್ ಕುತ್ಕೊಳೋದು easy to control that mind.
Control the mind.
ಕೆಲವ್ರಿಗೆ ತುಂಬಾ ಇನ್ನೂ ಓಡ್ತಾ ಇರತ್ತೆ, ಅದಿನ್ನ ಆಗ್ಲಿಲ್ಲ, ಇದನ್ನ ಆಗ್ಲಿಲ್ಲ, ಮಗು ಅಲ್ಲಿ ಕಿಚ್ಚಾಡ್ತಾ ಇದಾರೆ, ಮಾಡ್ಬೇಕು.
ಕಿರ್ಚ್ತಾ ಇದೆ, ಅಡಿಗೆ ಏನ್ ಮಾಡ್ಬೇಕು, ಅಲ್ಲೇನ್ ಮಾಡ್ತಾ ಇದಾರೆ,
So early morning, you just starting your day, ತುಂಬಾ ಕಾಮ್ ಆಗಿರತ್ತೆ.
ಫ್ರೆಶ್ ಆಗೆ.
You can put things in your subconscious mind.
Right, exactly. Yes, thank you so much Divya ಅವರೇ. ನೀವು ಇಷ್ಟೊಂದು ಸಲಹೆಗಳನ್ನ ಹೇಳಿದ್ರಿ, ಇಷ್ಟೊಂದು ಇನ್ಫಾರ್ಮೇಟಿವ್ ವಿಷಯಗಳನ್ನ ನಮ್ಮ ವೀಕ್ಷಕರ ಜೊತೆ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ನಾವು ಎಲ್ಲಾ ಸಾಧಕರಿಗೂ ಒಂದು ಕೇಳ್ತೀವಿ ಪ್ರಶ್ನೆ, ನಾವು ಈಗ ಮಾಡಿರತಕ್ಕಂತಹ ಸಂದರ್ಶನ, ಇಂಟರ್ವ್ಯೂ ಏನಿದೆ ಅದು ನಿಮ್ಗೆ ಪರ್ಸನಲಿ ಹೇಗ್ ಅನ್ಸ್ತು, how did you feel ಅಂತ ಹೇಳಿ ನಿಮ್ಮ ಒಪಿನಿಯನ್ ಅನ್ನ ಹೇಳ್ಬಿಟ್ರೆ ನಾವು ಕರೆಕ್ಟ್ ಮಾಡ್ಕೋಬಹುದು, ನಮ್ಮ ವೀಕ್ಷಕರಿಗೂ ಖುಷಿ ಆಗತ್ತೆ.
ತುಂಬಾ ತುಂಬಾ ಖುಷಿ ಆಗತ್ತೆ. Actually, this is a you know it's a very nice initiative that you have taken, ಯಾಕಂದ್ರೆ ತುಂಬಾ ಜನರಿಗೆ ರೀಚ್ ಆಗ್ತಾ ಇದೆ ಇದು.
Thank you so much. Correct.
And ಕೆಲವು ಜನರಿಗೆ ಅದು ಒಂದು ಮೋಟಿವೇಶನ್ ಆಗತ್ತೆ ಮಾಡಕ್ಕೆ.
Right.
ಯಾಕಂದ್ರೆ ನೀವ್ ಅಂತೀರಾ, ಲೈಕ್ ನಾನ್ ಯಾವಾಗ್ಲೂ ಅಂತೀನಿ, world is a very big place. ಖಾಲಿ ಇದೇ ಕೆಲಸ ಮಾಡ್ಬೇಕಂತ ಯಾರು ರೂಲ್ಸ್ ಹಾಕ್ಲಿಲ್ಲ.
ಯಾವ್ದು ರೂಲ್ ಇಲ್ಲ. Correct.
You don't know what your passion is, and you can achieve much more in that.
Yes.
And it's a very big, big step that you have taken. You have no idea how much you motivate people.
Thank you so much.
ಯಾಕಂದ್ರೆ ನಿಮ್ ಮೂಲಕ ನಾವು ಬೇರೆ ಬೇರೆ ಅಚೀವ್ ಮಾಡೋರ್ನ ನೋಡುವಾಗ, not everyone are in IT field, not people in different field are also doing so good.
Correct. Good. Yes, exactly.
And that is a step what we have to take. Follow your passion.
Right.
Passion ಇದ್ದಲ್ಲಿ ಸಾಧನೆ ಬಂದೇ ಬರುತ್ತೆ.
Exactly. So ನಿಮ್ಮ ಸಾಧನೆ ನೋಡಿ ನನ್ಗೆ ತುಂಬಾನೇ ಖುಷಿ ಆಯ್ತು. ನೀವ್ ಎಂತ ಪುಣ್ಯದ ಕೆಲಸ ಇಲ್ಲಿ ಕೂಡ ಮಾಡ್ತಾ ಇದ್ದೀರಾ ಇಂಡಿಯಾದಿಂದ ಹಿಡಿದು.
Thank you.
ನಿಮ್ಮ ಸಾಧನೆ ನಿರಂತರವಾಗಿ ಸಾಗ್ತಾ ಇರ್ಲಿ.
Thank you, thank you so much.
ನಿಮ್ಗೆ ಹೀಗೆ ಎಷ್ಟೋ ಜನರು ನಿಮ್ಮಿಂದ ಸೇವೆಯನ್ನ ಪಡ್ಕೊಳ್ಳಿ, ಎಷ್ಟೋ ಜನರಿಗೆ ಈ ಯೋಗದ ಬಗ್ಗೆ ಅರಿವಾಗಲಿ, ಆ ಜ್ಞಾನವನ್ನ ನೀವು ಹಂಚ್ತಾ ಹೋಗಿ.
That is a very good thing ನೀವು ಹೇಳಿದ್ದು. ಯಾಕಂದ್ರೆ ಇಲ್ಲಿ ಕ್ಯಾನಡಾಗ್ ಬಂದ ನಂತರ ನಮಗ್ ತುಂಬಾ ಅನ್ಸಿತ್ತು ನನ್ಗೆ, ಇಲ್ಲಿ ನಮ್ಮವರೇ ಯಾಕೆ ತಗೊಂತ ಇಲ್ಲ ಅದ್ರ ಬೆನಿಫಿಟ್.
Correct, correct,
please ತಗೊಳ್ಳಿ, ನಿಮ್ ಅಕ್ಕಪಕ್ಕ ಇರ್ತಾರೆ yoga teachers and take all the help. Like ನಮ್ ದೇಶದ್ದು ತುಂಬಾ ಇಲ್ಲಿನವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಾಗ್ತಾ ಇದೆ. ಸೊ ನಮಗ್ ಅದ್ ವ್ಯಾಲ್ಯೂ ಇನ್ನ ಜಾಸ್ತಿ ಗೊತ್ತಿರ್ಬೇಕು.
correct,
ಹೆಮ್ಮೆ, put it in your sleeve and roam around ಅಂತೀವಿ ನಾವು. Your culture please.
exactly. ನೀವು ಇಷ್ಟೊಂದೆಲ್ಲ ನಮ್ ಜೊತೆ ಇಷ್ಟೊತ್ತು ನಿಮ್ಮ ಸಮಯನ ನಮ್ಗೆ ಡೆಡಿಕೇಟ್ ಮಾಡಿ, ಇಷ್ಟೊತ್ತು ನೀವು ನಿಮ್ಮ ಇನ್ಫಾರ್ಮೇಶನ್, ನಿಮಗೆ ಗೊತ್ತಿರುವಂತ ವಿಷಯಗಳನ್ನೆಲ್ಲವನ್ನು, ಮಾಹಿತಿಗಳನ್ನ ಕೂಲಂಕುಷವಾಗಿ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ನಾನು ನಿಮ್ಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಸಾಲದು.
Thank you,
Thank you so much Divya ಅವರೇ. ನಿಮಗೆ all the best for your future endeavours and I wish you good luck in your future. ಹೀಗೆ ನಗ್ನಗ್ತಾ ಖುಷಿಯಾಗಿ ಎಲ್ಲರಿಗೂ ನಿಮ್ಮ ಸೇವೆನ ಮಾಡ್ತಾ ಹೋಗಿ ಅಂತಂತ ಹೇಳಿ ನಾನು ಕೇಳ್ಕೊತೀನಿ. Thank you so much.
thank you so much.